ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರ ಮೇಲೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟಿರೋವಂಥದ್ದು ಇದು ಸಂವಿಧಾನದ ಕಗ್ಗೋಲೆ ಪ್ರಜಾಪ್ರಭುತ್ವದ ವಿರೋಧಿ ಧೋರಣೆ ಅಂತೇಳಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಬಿ ತೀವ್ರವಾಗಿ ಕಣ್ಣೆ ಇದ್ದೇವೆ ಖಾಸಗಿ ದೂರಿನ ಮೇಲೆ ಪ್ರಾಸಿಕ್ಯೂಷನ್ಗೆ ಅವಕಾಶವನ್ನು ಕೊಟ್ಟರು ಅಂಥದ್ದು ಇದು ರಾಜಕೀಯ ಪ್ರೇರಿತ ಮತ್ತು ರಾಜಕೀಯ ಸಂಚು ನೇರವಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅಮಿತ್ ಶಾರವರು ನೇರವಾಗಿ ಬರೆಸಿ ಕೊಟ್ಟಿರುವಂತಹ ಇದು ಷಡ್ಯಂತ್ರ ಇದು ರಾಜ್ಯಕ್ಕೆ ಮಾಡಿದಂತಹ ದ್ರೋಹ ಇಡೀ ಪ್ರಜಾಪ್ರಭುತ್ವಕ್ಕೆ ಮತ್ತು ಸಂವಿಧಾನಕ್ಕೆ ಮಾಡಿದಂತಹ ಅಪಮಾನ ಅಂತ ಹೇಳಿ ನಾವು ತೀವ್ರವಾಗಿ ಕಣ್ಣೆ ಮಾಡ್ತಾ ಇದ್ದೇವೆ ಏನು ಬಿ ಜೆ ಪಿಯೇತರ ಸರ್ಕಾರಗಳಿದ್ದಾವೆ ದೆಹಲಿ ಜಾರ್ಖಂಡು ಕೇರಳ ಪಶ್ಚಿಮ ಬಂಗಾಳ ತಮಿಳುನಾಡುಗಳಲ್ಲಿ ಇದೇ ರೀತಿಯ ದಾಳಿ ದೌರ್ಜನ್ಯಗಳನ್ನು ಸರ್ಕಾರಗಳ ಮೇಲೆ ಕೇಂದ್ರ ಸರ್ಕಾರ ಮಾಡ್ತಾ ಇದೆ ಇದು ಸರ್ವಾಧಿಕಾರಿ ಧೋರಣೆ ಈ ಸರ್ವಾಧಿಕಾರಿ ಧೋರಣೆಯನ್ನು ಬಿಟ್ಟು ನರೇಂದ್ರ ಮೋದಿಜಿರವರ ಸರ್ಕಾರ ಜನರ ಅಭಿವೃದ್ಧಿಯ ಕಡೆ ದೇಶದ ರಕ್ಷಣೆಯ ಕಡೆ ನೋಡಬೇಕು ಸಂವಿಧಾನವನ್ನು ರಕ್ಷಣೆ ಮಾಡೋ ಕಡೆ ನೋಡಬೇಕು ಅಂತ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೇವೆ ರಾಜ್ಯದಲ್ಲಿ ತೀವ್ರವಾಗಿ ಮಳೆ ಬಿದ್ದಿದೆ ಅನೇಕ ಜನರುಗಳು ಜೀವಹಾನಿಯಾಗಿದೆ ರೈತರಿಗೆ ಬೆಳೆಗೆ ರಸಗೊಬ್ಬರ ಕೊಡೋವಂಥದ್ದು ಬಿತ್ತನೆ ಬೀಜ ಕೊಡುವಂಥ ಕಡೆ ಸರ್ಕಾರಗಳು ನೋಡಬೇಕಾಗಿದೆ ವಿರೋಧ ಪಕ್ಷಗಳು ಗಮನಿಸಬೇಕಾಗಿದೆ ಜನರ ರಕ್ಷಣೆ ರಕ್ಷಣೆ ರೈತರು ಅಸಹಾಯಕರು ಕೂಲಿ ಕಾರ್ಮಿಕರು ಮಹಿಳೆಯರ ಸಬಲೀಕರಣ ಮಾಡುವಂಥ ಕೆಲಸವನ್ನು ರಾಜ್ಯ ಕೇಂದ್ರ ಸರ್ಕಾರ ಮಾಡೋದು ಬಿಟ್ಟು ಒಬ್ಬರೊಬ್ಬರ ಮೇಲೆ ಕೆಸರುಗಳನ್ನು ಎಚ್ಕೊಂಡು ಬಟ್ಟೆ ಬಿಚ್ಚಿಕೊಂಡು ಬೀದಿಲಿ ನಿಂತಿದ್ದಾರೆ ನೀವು ಭ್ರಷ್ಟಾಚಾರ ಮಾಡಿದಿರಿ ನೀವು ಭ್ರಷ್ಟಾಚಾರ ಮಾಡಿದಿರಿ ಅಂತ ಬಾಯಿ ಬಂದಂಗೆ ಮಾತಾಡ್ಕೊಂಡು ಓಡಾಡೋದೇನಿದೆಯಾ ಇದು ಇಡೀ ನಿಮ್ಮ ಮೈಯನ್ನು ಜನಾದೇಶ ಕೊಟ್ಟಿದ್ರಲ್ಲ ಜನರಿಗೆ ಮಾಡುವಂಥ ಅಪಮಾನ ಮತ್ತು ರಾಜ್ಯ ದೇಶಕ್ಕೆ ಮಾಡುವಂಥ ಅಪಮಾನ ಇದನ್ನು ಮುಂದಿನ ದಿನಗಳಲ್ಲಿ ನೆಡೆ ಮುಂದುವರಿಸಿರೇ ಜನಗಳು ನಿಮಗೆ ಬುದ್ಧಿ ಕಲಿಸ್ತಾರೆ ಅನ್ನೋ ಮಾತನ್ನು ಆರ್ ಪಿ ಐ ಎಚ್ಚರಿಕೆಯನ್ನು ಕೊಡೋದ್ರ ಮೂಲಕ ಇದು ಕ್ಷುಲ್ಲಕ ಮತ್ತು ಯಾವುದೇ ಭ್ರಷ್ಟಾಚಾರ ನಡೆದಿಲ್ಲ ಈ ಭ್ರಷ್ಟಾಚಾರ ಅಂತೇಳಿ ಖಾಸಗಿ ದೂರದ ಮೇಲೆ ನೀವು ಇದ್ರನ್ನೇ ವೈಭವೀಕರಿಸಿ ನೀವು ಇಡೀ ರಾಜ್ಯದ ಮೇಲೆ ಪಕ್ಷಗಳ ಮೇಲೆ ಮತ್ತು ಯಾರು ಅಪರಾಧ ಮಾಡಿದರೆ ಅಪರಾಧಿಗಳು ಮಾಡೋದಿದೆಯಲ್ಲ ಇದು ಸರಿಯಲ್ಲ ಮತ್ತು ಸಿದ್ದರಾಮಯ್ಯರು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡೋ ಅಂಥ ಅವಕಾಶ ಇಲ್ಲ ಅಂತ ಈ ಮೂಲಕ ನಾವು ಹೇಳಕ್ಕೆ ಇಚ್ಛೆ ಪಡ್ತೀವಿ ಜೈ ಭೀಮ್ ಜೈ ಭಾರತ್ ಓಕೆ